ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ. ಪೌಡರ್,
ಶಾಂಪೂ, ಕ್ರೀಮ್, ಕೂದಲೆಣ್ಣೆ, ಸಾಬೂನು, ಟುವಾಲು, ಬಕೆಟ್, ಮಗ್, ಟೂತ್ಪೇಸ್ಟ್, ಹಲ್ಲುಜ್ಜುವ ಬ್ರಷ್, ಬಾಚಣಿಗೆ.
ಚೆಂಡು, ಬಲೂನ್, ಸೀಟಿ, ಕಾಲ್ಚೆಂಡು, ಬೊಂಬೆ, ಕರಡಿ ಬೊಂಬೆ, ಗಿಲಕಿ, ಪೀಪಿ, ಕಾರು, ಮೂರು ಚಕ್ರದ ಸೈಕಲ್, ಗಿರಗಿಟ್ಲೆ, ಮರದ ಕುದುರೆ. ಪುಸ್ತಕ, ರಬ್ಬರ್, ಕಡತ, ಚೂಪು ಮಾಡುವ ಸಾಧನ, ಕ್ಲಿಪ್ ಹೊಂದಿದ ರಟ್ಟು, ಪಾಟಿ, ಸ್ಟೆಪ್ಲರ್, ಪಂಚಿಂಗ್ ಉಪಕರಣ, ಬಾಲ್ ಪೆನ್, ಲೇಖನಿ, ಮಸಿಪೂರಕ, ಮಸಿಕುಡಿಕೆ. ದೂರದರ್ಶನ, ಟ್ಯೂಬ್ಲೈಟ್, ಫ್ಯಾನ್, ಶೀತಲಯಂತ್ರ ಪೆಟ್ಟಿಗೆ, tape recorder, bread roaster, mixer, ದೂರವಾಣಿ, ಮೇಜುದೀಪ, ಇಸ್ತ್ರಿ ಪೆಟ್ಟಿಗೆ, ನೀರು ಕಾಯಿಸುವ ಯಂತ್ರ. ಮೃದಂಗ, ಹಾರ್ಮೋನಿಯಂ, ಮದ್ದಳೆ, ತಬಲ, ಕೊಳಲು, ಸಿತಾರ್, ಗಿಟಾರ್, ತಾಳ, ಪಿಯಾನೋ, ತಂಬೂರಿ, ಪಿಟೀಲು, ವೀಣೆ.
ಹಸ್ತ, ಕೈ, ಕಾಲು, ಪಾದ, ಕಣ್ಣು, ಕಿವಿ, ಮೂಗು, ತುಟಿಗಳು, ಹಲ್ಲುಗಳು, ನಾಲಿಗೆ, ತಲೆ, ಎದೆ, ಭುಜ, ಹೊಟ್ಟೆ, ಎದೆ,
ಕೈ ಬೆರಳುಗಳು,
ತೊಡೆ, ಮೊಳಕಾಲು, ಪಾದ.
ಕಾಲ್ಬೆರಳುಗಳು.